ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ siddaramaiah ಅವರಿಗೆ ತಾತ್ಕಾಲಿಕವಾದಂತಹ ರಿಲೀಫ್ ಸಿಕ್ಕಿದೆ. ರಾಜ್ಯಪಾಲ thawar chand gehlot ಅವರು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದನ್ನು ಆಧರಿಸಿ ಅವರ ವಿರುದ್ಧ ಯಾವುದೇ ರೀತಿಯ ಬಲವಂತದ ಕ್ರಮ ಕೈಗೊಳ್ಳುವಂತಿಲ್ಲ ಅಂತ ಕೋರ್ಟ್ ಆದೇಶಿಸಿದೆ. ಸದ್ಯ ಸಿಎಂ ಸಿದ್ದು ಪ್ರಾಸಿಕ್ಯೂಷನ್ ಅಥವಾ ವಿಚಾರಣೆಯಿಂದ ಬಚಾವಾಗಿದ್ದು, ಮುಂದಿನ ಆದೇಶದ ಮೇಲೆ ಅವರ ವಿರುದ್ಧದ ಪ್ರಾಸಿಕ್ಯೂಷನ್ ನಿರ್ಧಾರವಾಗುತ್ತೆ. ರಾಜ್ಯಪಾಲರು ಸಿಎಂಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದು ಇಡೀ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿಸಿರುವಂತಹ ವಿಚಾರ. ಹೀಗಾಗಿ ಸಿಎಂ ಸಿದ್ದು ಅವರ ಪರ ವಕಾಲತ್ತು ವಹಿಸಿ ಯಾರು ಕಣಕ್ಕಿಳಿಯುತ್ತಾರೆ, ಕಾನೂನು ಹೋರಾಟ ನಡೆಸಬಲ್ಲ ಆ ಸಮರ್ಥ ವಕೀಲರು ಯಾರು ಅನ್ನೋ ಚರ್ಚೆ ಕೂಡ ಸಹಜವಾಗಿಯೇ ಇತ್ತು. ಈಗ ಸಿಎಂ siddaramaiah ಅವರನ್ನು ಬಚಾವ್ ಮಾಡಲು ಬಂದಿರೋರು ಅಂತಿಂತವರಲ್ಲ. ಸುಪ್ರೀಂ ಕೋರ್ಟ್ನ ಈ ಹಿರಿಯ ವಕೀಲ ಹಾಗೂ ದೇಶದ ಟಾಪ್ ವಕೀಲರಲ್ಲಿ ಒಬ್ಬರು, ಅತ್ಯಂತ ಶ್ರೀಮಂತ ವಕೀಲ abhishek manu singhvi ಅವರು. ಯಾರು ಈ abhishek manu singhvi? ಅವರು ಒಂದು ಹಿಯರಿಂಗಿಗೆ ತಗೊಳ್ಳೋ ದುಡ್ಡೆಷ್ಟು, ಅವರ ಸಾಧನೆ, ಅನುಭವ ಅದೆಂತಹದ್ದು ಎಲ್ಲವನ್ನೂ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ. ಎಸ್, abhishek manu singhvi ಮುಖ್ಯಮಂತ್ರಿ siddaramaiah ಅವರನ್ನು ಬಚಾವ್ ಮಾಡಲು ದೆಹಲಿಯಿಂದ ಬಂದ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರು. ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ 100 ವರ್ಷ ಆಯುಸ್ಸು ಅಂತಾರೆ. ಹಾಗಂದ್ರೆ ಸದ್ಯ ಎದುರಾಗುವ ಸಮಸ್ಯೆಯಿಂದ ಬಚಾವಾಗೋದು, ಅರ್ಥಾತ್ ರಿಲೀಫ್ ಪಡೆಯೋದು. ಹೀಗೆ ಮುಖ್ಯಮಂತ್ರಿ siddaramaiah ಅವರಿಗೆ ರಿಲೀಫ್ ಸಿಕ್ಕಿದೆ. ಆಗಸ್ಟ್ 29ರವರೆಗೆ ವಿಚಾರಣೆ ಮುಂದೂಡಲು ವಿಶೇಷ ನ್ಯಾಯಾಲಯ ಆದೇಶ ನೀಡಿದೆ. ಈ ಮೂಲಕ abhishek manu singhvi ಸಿದ್ದು ಪರ ಅಖಾಡಕ್ಕೆ ಇಳಿತಾ ಇದ್ದಂತೆ ಸ್ವಲ್ಪ ನೆಮ್ಮದಿ ಸಿಕ್ಕಂತಾಗಿದೆ. ಸಿಎಂ ವಿರುದ್ಧದ ದೂರುಗಳೇ ದುರುದ್ದೇಶಪೂರಿತ, ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಲು ಕಾರಣವೇ ಇಲ್ಲ. ಇಡೀ ಪ್ರಕರಣದಲ್ಲಿ ಸಿಎಂ ಪಾತ್ರವೇ ಇಲ್ಲ. ವಿವೇಚನೆ ಇಲ್ಲದೆ ರಾಜಭವನದ ಅಧಿಕಾರವನ್ನು ಚಲಾವಣೆ ಮಾಡಲಾಗಿದೆ. ದೂರುದಾರರ ಹಿನ್ನೆಲೆಯನ್ನ ಪರಿಶೀಲನೆ ಮಾಡಿಲ್ಲ. ಕಾನೂನು ಅಂಶಗಳಿಗೆ ಕೂಡ ರಾಜ್ಯಪಾಲರು ಉತ್ತರ ನೀಡಿಲ್ಲ. ಇದು ಸರ್ಕಾರವನ್ನು ಅಸ್ಥಿರಗೊಳಿಸುವ ಉದ್ದೇಶ. ಒಂದೇ ಒಂದು ದೂರು ಆಧರಿಸಿ ಮೂವರಿಗೆ ಅನುಮತಿ ನೀಡಲಾಗಿದೆ. ಸಚಿವ ಸಂಪುಟದ ಸಲಹೆ ತಿರಸ್ಕಾರ ಸರಿಯಲ್ಲ ಮತ್ತು ತರಾತುರಿಯಲ್ಲಿ ನಿರ್ಧಾರ ಕೈಗೊಂಡಿದ್ದು ಏಕೆ ಅಂತ ಸಿಂಘ್ವಿ ವಾದ ಮಂಡಿಸಿದ್ರು. ಅದಿರಲಿ, ಈಗ ಯಾರು ಈ ಸಿಂಘ್ವಿ, ಇವರ ಹಿನ್ನೆಲೆ ಏನು ಅಂತ ನೋಡೋಣ. abhishek manu singhvi ಮೂಲತಃ ರಾಜಸ್ಥಾನದವರು. ಹುಟ್ಟಿದ್ದು ಜೋಧ್ಪುರದಲ್ಲಿ 1995 ಫೆಬ್ರವರಿ 24ರಂದು. ಇವರು ಹಿರಿಯ ವಕೀಲ ಹಾಗೂ ರಾಜಕಾರಣಿ, ರಾಜ್ಯಸಭಾ ಸದಸ್ಯರೂ ಆಗಿದ್ದವರು. ಈಗ ತೆಲಂಗಾಣದಿಂದ ರಾಜ್ಯಸಭೆಗೆ ಆಯ್ಕೆಯಾಗಲು ಬಯಸಿದ್ದಾರೆ. ಕಾಂಗ್ರೆಸ್ನ ಹಿರಿಯ ನಾಯಕರಾಗಿರುವ ಇವರು ಕಾನೂನು ಹೋರಾಟದಲ್ಲಿ ಪಕ್ಷ ಹಾಗೂ ಕಾಂಗ್ರೆಸ್ನ ಮಿತ್ರ ಪಕ್ಷಗಳಿಗೆ ದೇವರು ಕೊಟ್ಟ ವರವೇ ಸರಿ. ಮಿಸ್ಟರ್ ಆಪತ್ಬಾಂಧವ. ಸಿಂಘ್ವಿ ಮಾರ್ವಾಡಿ ಕುಟುಂಬದವರು. ತಂದೆ ಲಕ್ಷ್ಮೀಮಾಲ್ ಸಿಂಘ್ವಿ ಜೈನ ಇತಿಹಾಸ ಮತ್ತು ಸಂಸ್ಕೃತಿಯ ವಿದ್ವಾಂಸರಾಗಿದ್ದವರು.
ಅಷ್ಟೇ ಅಲ್ಲ, ಹೆಸರಾಂತ ವಕೀಲರು ಆಗಿದ್ದರು. ಯುಕೆಗೆ ಭಾರತದ ಹೈ ಕಮಿಷನರ್ ಆಗಿ ಕೂಡ ಸೇವೆ ಸಲ್ಲಿಸಿದ್ದವರು. ಇನ್ನು Abhishek singhvi ತಾಯಿ Kamala Singhvi. Abhishek Singhvi BA honours, MA, PhD, PIL ಪದವೀಧರರು. Saint Stephen's college, Trinity college, Cambridge ಮತ್ತು ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಕೇಂಬ್ರಿಡ್ಜ್ ವಿವಿಯಲ್ಲಿ PhD ಮಾಡಿದವರು ಸಿಂಘ್ವಿ. ಇನ್ನು ಸಿಂಘ್ವಿ ಅವರ ಪತ್ನಿ ಅನಿತಾ ಸಿಂಘ್ವಿ ಗಾಯಕಿ ಮತ್ತು ಸೂಫಿ ಸಂಗೀತದ ಪ್ರತಿಪಾದಕಿ. ಈ ದಂಪತಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ದೇಶದಲ್ಲಿ ವ್ಯಾಸಂಗ ಪೂರೈಸಿ ಭಾರತಕ್ಕೆ ಮರಳಿದ ಸಿಂಘ್ವಿ ದೆಹಲಿಯಲ್ಲಿ ವಕೀಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಕೆಲವೇ ಕೆಲವು ವರ್ಷಗಳಲ್ಲಿ ಅತ್ಯುನ್ನತ ಹುದ್ದೆಯೊಂದು ಇವರನ್ನು ಹುಡುಕಿಕೊಂಡು ಬಂತು. ಅದು 1997 ಭಾರತದ ಅತ್ಯಂತ ಕಿರಿಯ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಆದರು ಸಿಂಘ್ವಿ. ಆಗ ಅವರ ವಯಸ್ಸು ಕೇವಲ 37 ಅಷ್ಟೇ. 1997ರಿಂದ 2001ರವರೆಗೆ ಆ ಹುದ್ದೆಯಲ್ಲಿದ್ದರು. 2001ರಲ್ಲಿ ಕಾಂಗ್ರೆಸ್ನ ರಾಷ್ಟ್ರೀಯ ವಕ್ತಾರರಾಗಿ ಅಧಿಕೃತ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟರು. 2006ರಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಜ್ಯಸಭೆಗೆ ಪ್ರವೇಶ. ನಂತರದ ದಿನಗಳಲ್ಲಿ ಕೇಂದ್ರ ಸರ್ಕಾರದಲ್ಲಿ ಹತ್ತಾರು ಸ್ಥಾಯಿ ಸಮಿತಿ, ಸಲಹಾ ಸಮಿತಿಗಳಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. 2018ರಲ್ಲಿ ಪಶ್ಚಿಮ ಬಂಗಾಳದಿಂದ ರಾಜ್ಯಸಭೆಗೆ ಆಯ್ಕೆಯಾದರು. 2024ರಲ್ಲಿ ಹಿಮಾಚಲ ಪ್ರದೇಶದಿಂದ ರಾಜ್ಯಸಭೆಗೆ ಎಂಟ್ರಿ ಬಯಸಿದ್ದರೂ ಗೆಲ್ಲಲಿಲ್ಲ. ಈಗ ತೆಲಂಗಾಣದಿಂದ ರಾಜ್ಯಸಭೆ ಮೇಲೆ ಕಣ್ಣಿಟ್ಟಿದ್ದಾರೆ. ದೆಹಲಿ ಸಿಎಂ arvind kejriwal, NCP ಮುಖ್ಯಸ್ಥ sharad pawar, TMCಯ mamata banerjee ಸೇರಿದಂತೆ ಸಾಕಷ್ಟು ಜನ ಘಟಾನುಘಟಿ ನಾಯಕರ ಪರ ಕಾನೂನು ಹೋರಾಟ ನಡೆಸಿದ್ದಾರೆ ಸಿಂಘ್ವಿ. arvind kejriwal ಅವರಿಗೆ ಮಧ್ಯಂತರ ಜಾಮೀನು ಕೊಡಿಸಿದ್ದು ಇದೇ ಸಿಂಘ್ವಿ. ಹೀಗೆ ಸಾಕಷ್ಟು ಕೇಸ್ಗಳಲ್ಲಿ ಸಿಂಘ್ವಿ ಕಾನೂನು ಹೋರಾಟದ ಶಕ್ತಿಯಾಗಿದ್ದಾರೆ. ಈಗ siddaramaiah ಅವರ ಪರ ದೊಡ್ಡ ಕಾನೂನು ಹೋರಾಟದ ಬಲವಾಗಿದ್ದಾರೆ. ಅಂದಹಾಗೆ ಇವರು ದೇಶದ ಅತ್ಯಂತ ಶ್ರೀಮಂತ ವಕೀಲರು. ರಾಜ್ಯಸಭಾ ಸದಸ್ಯರಾಗಿದ್ದಾಗ ಶ್ರೀಮಂತ ರಾಜ್ಯಸಭಾ ಸದಸ್ಯ ಅನಿಸಿಕೊಂಡಿದ್ರು. ಇವರು ಒಂದು ಹಿಯರಿಂಗ್ಗೆ ಬರೋಬ್ಬರಿ 7 ಲಕ್ಷ ರೂಪಾಯಿಯಿಂದ 12 ಲಕ್ಷ ರೂಪಾಯಿವರೆಗೆ ಚಾರ್ಜ್ ಮಾಡ್ತಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ. ಮತ್ತೊಮ್ಮೆ ಕೇಳಿಕೊಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಜೊತೆಗಿರಲಿ.